ಈತ ಬಿಗ್ ಬಾಸ್ ಮನೆಯಲ್ಲಿ ಒಂಟಿಯಾಗಿ ಕಣ್ಣೀರು ಹಾಕ್ತಾ ಕೂತಿದ್ದಾನೆ ನಮ್ಮ ಡ್ರೋನ್ ಪ್ರತಾಪ್ ಅಂತಲೇ ಹೇಳ್ಬೋದು. ಈತ ವಿನಯ್ ಮಾಡಿದಂಥ ಟಾರ್ಚರ್, ವಿನಯ್ ಕೊಟ್ಟಂಥ ಗಲಾಟೆಯಿಂದ ಸಿಕ್ಕಾಪಟ್ಟೆ ಆತ ಒಬ್ಬನೇ ಕೂತಿದ್ದಾನೆ, ಸಾಕಷ್ಟು ಯೋಚನೆಗಳನ್ನು ಮಾಡ್ತಾ ಕೂತಿದ್ದಾನೆ. ಹೌದು, ಈತ ಡ್ರೋನ್ ಪ್ರತಾಪ್ ಏನು ಹೇಳಿದ್ದಕ್ಕೆಲ್ಲ ಅಮಾಯಕ ಪದವನ್ನು ಉಪಯೋಗಿಸಿಕೊಂಡು ನಾಟಕ ಆಡ್ತಿದ್ದಾನೆ ಅಂತ ಹೇಳಿ ಮಾತಿಗೆ ಮಾತು ಬೆಳೆಸಿ ಕೊನೆಗೆ ಡ್ರೋನ್ ಪ್ರತಾಪ್ ಮುಚ್ಕೊಂಡೆಲ್ಲ ಮಾತಾಡಬೇಕು ಅಂತ ಹೇಳ್ಬೇಡ, ಸರಿಯಾಗಿ ಮಾತಾಡು ನೀನು ಕೂಡ ಅಂತ ಹೇಳಿ ಏಕವಚನ ಹೇಳಿದ್ದಕ್ಕೆ ಏನೋ ಮಾಡ್ಕೊಳ್ತೀಯ, ಏನೋ ಕಿತ್ಕೊಂತೆ ಅಂತ ಹೇಳಿ ವಿನಯ್ ಸಾಕಷ್ಟು ಬೈದಿದ್ದ. ಇನ್ನಿದೆಲ್ಲ ಆದ ನಂತರ ಡ್ರೋನ್ ಪ್ರತಾಪ್ ವಿನಯ್ ಹೇಳಿದಂತೆ ಮತ್ತೆ ಮನೆ ಮಂದಿ ಎಲ್ಲ ಡ್ರೋನ್ ಪ್ರತಾಪ್ನ ಸಪ್ರೇಟಾಗಿ ಇಟ್ಟು ಅವನು ಮಾತಾಡ್ಸಿದ್ರೆ ಹೇಳಿದ್ರೆ ಅಲ್ವಾ ನಿಮಗೆಲ್ಲ ಮಾತಾಡ್ತಾನೆ, ಅವಾಗ ಬುದ್ಧಿ ಹೇಳಕ್ಕೆ ಬರ್ತಾನೆ, ಬೇಡ ಅವನಿಗೆ ಒಂಟಿಯಾಗಿ ಇರೋಕ್ಕೆ ಬಿಡೋಣ, ಅವನು ಒಂಟಿಯಾಗಿಬಿಟ್ಟು ಅವ್ನು ಯಾರು ಮಾತಾಡ್ಸಿದ್ರೆ ಅವಾಗ ಅವ್ನಿಗೆ ಬುದ್ಧಿ ಬರುತ್ತೆ ಅಂತೇಳಿ ವಿನಯ್ ಮಾತು ಕೇಳಿಕೊಂಡು ಎಲ್ಲರಿಗೂ ಕೂಡ ಪ್ರತಾಪ್ನ ಮಾತಾಡ್ಸ್ತಿಲ್ಲ. ಇಲ್ಲಿ ಪ್ರತಾಪ್ ಬಂದು ಬಿಂಗ್ ಬ್ಯಾಗ್ ಮೇಲೆ ಸುಮ್ಮನೆ ಒಬ್ಬನೇ ಕುಳಿತುಕೊಂಡು ಮೌನವಾಗಿ ಶರಣಾಗಿದ್ದಾನೆ, ಯಾರ ಜೊತೆನೂ ಸಹ ಮಾತಾಡುತ್ತಿಲ್ಲ. ಯಾಕೆಂದರೆ ಪ್ರತಾಪ್ನ ಯಾರೂ ಕೂಡ ಇಲ್ಲಿ ಮಾತಾಡಿಸ್ತಿಲ್ಲ ಎಂಬುದೇ ದುರಂತ ಅಂತಲೇ ಹೇಳ್ಬೋದು. ವಿನಯ್ ಹೇಳಿದಂತೆ ಈಗಲೂ ಕೂಡ ಮನೆ ಮಂದಿ ಎಲ್ಲ ಕೇಳ್ತಾ ಇರೋದು ನಿಜಕ್ಕೂ ಕೂಡ ಶೋಚನೀಯ ಅಂತಲೇ ಹೇಳ್ಬೋದು. ಹಾಗಾದರೆ ನೀವೇನಂತೀರಾ ಈ ಎಪಿಸೋಡ್ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ. ಧನ್ಯವಾದ.